ಈಗ ಹೇಳ್ತಾರಲ್ಲ ನಮ್ಮ ಮಹಿಳೆಯರು ಹೇಳ್ತಾರಲ್ಲ, ಎಲ್ಲ ಯೋಜನೆ ಕೊಟ್ಟಿದ್ರು ಅಂದೇಳಿ, ಆ ಯೋಜನೆ ಏನು ಒಳ್ಳೇದಲ್ಲ, ದುಡ್ಕ ತಿನ್ಬೇಕು ನಾವು.
ಕಾಂಗ್ರೆಸ್ನವರು ಜಂಪಿಂಗ್ ಸ್ಟಾರ್ ಅಂತ
ಹೇಳಲಿಕ್ಕಾಗುದಿಲ್ಲ, ಫಿಫ್ಟಿ ಫಿಫ್ಟಿ.
ಬಿಜೆಪಿ ಇರುವಾಗಲೇ ಅಭಿವೃದ್ಧಿ ಆಗಿ ಜಾಸ್ತಿ ಆಗಿದೆ, ಮತ್ತು ನಮಗೆ ಮೋದಿ ಬೇಕು.
ಜಾಸ್ತಿ ಕಾಂಗ್ರೆಸ್ ಗೆಲ್ಬೋದು, ಅದು ಗ್ಯಾರಂಟಿ ಮಾಡಿದಾರಲ್ಲ.
ಗ್ಯಾರಂಟಿ ಇನ್ನು ಸ್ವಲ್ಪ ಸಮಯದಲ್ಲಿ ಇಲ್ಲ, ಎಲ್ಲ ಗೌರ್ಮೆಂಟ್ ಎಲ್ಲ ದಿವಾಳಿ ಆಗಿದೆ, ಬರ್ಬಾರ್ದು ಮಾಡಿಬಿಟ್ರೆ ಸಿದ್ದರಾಮಯ್ಯ.
ದೇಶ ಉಳಿಬೇಕಾದ್ರೆ ಬಿಜೆಪಿಗೆ ಓಟ್ ಹಾಕ್ಬೇಕು.
ಸರ್, Lok Sabha ಚುನಾವಣೆ ನಡೀತಾ ಇದೆ ಈ ಬಾರಿ, ಯಾವ ಪಕ್ಷ ಆಡಳಿತಕ್ಕೆ ಬರ್ಬೋದು?
ಈ ಸಲ ಬಿ ಜೆ ಪಿ ಪಕ್ಷ ಆಡಳಿತಕ್ಕೆ ಬರ್ಬೋದು, ಬರ್ಬೋದು ಅಂತ ಏನಿಲ್ಲ, ಕಂಪಲ್ಸರಿ ಬಂದೇ ಬರುತ್ತೆ ಬಿ ಜೆ ಪಿ.
ಈಗ ಕಳೆದ ಹತ್ತು ವರ್ಷದ ಆಡಳಿತ ಬಿಜೆಪಿ ನೀಡಿದೆ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ, ಅವರು ನೀಡಿರುವಂಥ ಆಡಳಿತ ನೀವು ಒಪ್ತೀರಾ?
ಪರವಾಗಿಲ್ಲ, ಒಪ್ಪತಕ್ಕಂಥ ಆಡಳಿತ ನೀಡಿದ್ದಾರೆ. ಅವರಿಗೆ ಪ್ರಬಲವಾದ ಅಭ್ಯರ್ಥಿ ಇಲ್ಲ ಕಾಂಗ್ರೆಸ್ನಲ್ಲಿ, ಅವರೇ ಈ ಸಲ ಕೂಡ ಅವರೇ ವಿನ್ ಆಗ್ತಾರೆ.
ಸೇಮ್ ಸರ್, ಹೇಳೋದೇನಿಲ್ಲ, ನರೇಂದ್ರ ಮೋದಿನೇ ಬರೋದು.
ಇಲ್ಲಿ ಕೇಳಿದರೆ ಕಾಂಗ್ರೆಸ್ ಅಂತ ಹೇಳ್ತಾರೆ ನೋಡಿ.
ಹಾಂ, ಯಾರು? ಓಕೆ ಮೇಡಮ್, ಯಾವ ಪಕ್ಷ ಬರ್ತದೆ?
ಕಾಂಗ್ರೆಸ್ಸೇ ಬರ್ಬೋದು.
ಕಾಂಗ್ರೆಸ್ ಬರುತ್ತೆ ಅಂತ ಹೇಳ್ತೀರಾ, ಅಂದ್ರೆ ಯಾಕೆ ಯಾಕೆ ಬರುತ್ತೆ ಕಾಂಗ್ರೆಸ್?
ಹೆಣ್ಮಕ್ಳಿಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ ಅದಕ್ಕೆ. ಅದಂತ ಅದೊಂದೇ ಅಲ್ಲ, ಎಲ್ಲ
ಕಾಂಗ್ರೆಸ್ ಪಕ್ಷನೇ ಬರುತ್ತಾ
ಬಂದಿದೆ, ಬಟ್ ದೇಶದಲ್ಲ.
ಅಂದ್ರೆ ಫ್ರೀ ಬಸ್ ಮತ್ತೆ
ಏ ಅದಂತ ಅಲ್ಲ,
ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ, ಎಲ್ಲ ಫೆಸಿಲಿಟಿ ಪ್ರೊವೈಡ್ ಮಾಡಿದ್ದಾರೆ.
ಸಪೋರ್ಟ್ ಅಂದ್ರೆ ಯಾವ ರೀತಿ?
ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ.
ಏ ಹಂಗಂತ ಏನಿಲ್ಲ,
ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, ಬಸ್ ಫ್ರೀ ಬಿಟ್ಟಿದ್ದಾರೆ, ಮತ್ತೇನು?
ರಾಜ್ಯ ಸರ್ಕಾರಕ್ಕೂ ಚೇಂಜ್, ಸರ್ಕಾರ ಸೆಂಟ್ರಲ್ ಚೇಂಜ್ ಇದು ರಾಜ್ಯ ಸರ್ಕಾರ ಸಂಬಂಧ ಪಡೋದಿಲ್ಲ.
ಚೇಂಜ್ ಆಗುತ್ತೆ.
ಅಲ್ಲ ಸರ್, ನೀವೇನು ಹೇಳ್ತೀರಿ, ಯಾರು ಬರ್ಬೋದು?
ಮೋದಿ, ಮೋದಿ ಮೋದಿಜಿಯವರು. ಹೌದು, ಮೋದಿಜಿಯವರು ನೂರು ಹಂಡ್ರೆಡ್ ಪರ್ಸೆಂಟ್ ಮೋದಿ. ಒಳ್ಳೆ ಆಡಳಿತ ಕೊಟ್ಟಿದ್ದರು ದೇಶದಲ್ಲಿ. ಎನ್ ಎಚ್ ರೋಡ್ಗಳನ್ನ ನೋಡಿ, ಏರ್ಪೋರ್ಟ್, ರಾಷ್ಟ್ರದಲ್ಲಿ ತುಂಬ ಯೋಜನೆ ಕೊಟ್ಟಿದ್ದರು ಮೋದಿಯವರು, ಒಳ್ಳೆಯ ಯೋಜನೆ ಕೊಟ್ಟಿದ್ದರು, ಅದರ ಬಗ್ಗೆ ಮಾತೇ ಇಲ್ಲ. ಸ ಸರ್ಕಾರ, ಈ ಕರ್ನಾಟಕ ಸರ್ಕಾರ ಆಡಳಿತದಲ್ಲಿ ಏನು ನೋಡಿ, ಈಗ ಒಂಬತ್ತು ತಿಂಗಳಾಯಿತು, ಏನು ಅವರು ಶಾಸಕರಿಗೆ ಏನು ಅನುದಾನ ಕೊಟ್ಟಿದ್ದರು? ಏನೂ ಕೊಡಲಿಲ್ಲ. ಎಲ್ಲರೊಂದು ರೋಡ್ ಆಗಿದೆಯಾ? ಕಳೆದ ಯಾರು ನಮ್ಮ ಕಳೆದ ಬಿ ಜೆ ಪಿ ಸರ್ಕಾರ ಹೊತ್ತಿಗೆ ಆಡಳಿತ ಕೊಟ್ಟದ್ದು ಈಗ ಕೆಲಸ ವರ್ಕ್ ಮಾಡ್ತಾಯಿದ್ದಾರೆ. ಈ ಒಂದೇ ಒಂದು ಯೋಜನೆ ಕೊಡಲಿಕ್ಕಂಬ ಈ ಭಾಗ್ಯ ಸ ಈ ಭಾಗ್ಯ ಕೊಟ್ಟೆ ನಮಗೆ ರಾಜ್ಯದಲ್ಲಿ ಭಾಗ್ಯ ಕೊಟ್ಟೆ ನಮ್ಮ ರಾಜ್ಯದಲ್ಲಿ ಯುವಕರೆಲ್ಲ ಬಾರಿ ಈಗ ಹೇಳ್ತಾರಲ್ಲ, ನಮ್ಮ ಮಹಿಳೆಯರು ಹೇಳ್ತಾರಲ್ಲ, ಎಲ್ಲ ಯೋಜನೆ ಕೊಟ್ಟಿದ್ರು ಅಂದೇಳಿ, ಆ ಯೋಜನೆ ಏನೂ ಒಳ್ಳೇದಲ್ಲ. ಅದು ದುಡ್ಕ ತಿನ್ಬೇಕು ನಾವು. ಇವತ್ತು ನಮ್ಮ ರಾಜ್ಯದಲ್ಲಿ ಹೆಂಗಿಸ್ಟಾರ್ ಹುಡುಗರು ದುಡ್ಕ ತಿನ್ಬೇಕು, ಅದು ಮಾತ್ರ ಅದು ಆವಾಗ ನಮ್ಗೆ ಇದಾಗೋದು. ಇವತ್ತು ಜನ ಕೆಲಸಕ್ಕೆ ಸಿಗಲ್ಲ ಇಲ್ಲಿ udupi ಜಿಲ್ಲೆಯಲ್ಲಿ ಜನ ಸತ ಸಿಗಲ್ಲ ಇವತ್ತು. ಈಗ ಹುಬ್ಬಳ್ಳಿ ನಮ್ಮ ಬಿಜಾಪುರದಲ್ಲೆಲ್ಲ ಮೊದಲಿಲ್ಲಿ ಕೆಲಸಕ್ಕೆ ಬರ್ತಾಯಿದ್ರು, ಈಗ ತುಂಬ ಜನ ಕಮ್ಮಿ. ಇವಾಗ ಒಬ್ಬರಿಗೆ ಒಂದು ಆಳಿಗೆ ಒಂದು ಒಂದು ಸಾವಿರ ರೂಪಾಯಿ ಕೊಡಬೇಕು ಇವಾಗ ಇದು ಇವತ್ತು ಈ ದಿನದಲ್ಲಿ. ಆದರೆ ಮೋದಿಯವರು ಮಾಡುವ ಕಾರ್ಯಕ್ರಮ ಅದು ನೂರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಕೆಲಸ, ಒಳ್ಳೆಯ ಇದು ಮಾಡಿದರು ಕಾರ್ಯಕ್ರಮ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಬರ್ತಾರೆ ಜನರು, ಯಾರು ಮೌನಾಗಿದ್ದಾರೆ, ಮೌನದಲ್ಲೇ ಇದ್ದಾರೆ. ಜನರಿಗೆ ಗೊತ್ತುಂಟು, ರಾಮ ಮಂದಿರ ಅಯೋಧ್ಯೆಯಲ್ಲಿ ಆದ ಐನೂರು ವರ್ಷದ ದಾಖಲೆ ಉಂಟು. ಐನೂರು ವರ್ಷದಿಂದ ಏನಾಗಿದೆ ರಾಮ ಮಂದಿರ? ಕಾಂಗ್ರೆಸ್ ಮಾಡ್ಬೋದಿತ್ತಲ್ಲ, ಮಾಡ್ಬೋದಿತ್ತಲ್ಲ, ಮಾಡಲೇ ಇಲ್ಲ, ಮಾಡೋಕ್ಕಾಗಲ್ಲ ಅವರಿಗೆ. ಈ ರಾಹುಲ್ ಅಂತ ಪ್ರಧಾನಮಂತ್ರಿ ಆದರೆ ಇಡೀ ನಮ್ಮ ದೇಶ ಮತ್ತೊಂದು ದಿವಾಳಿ ಆಗ್ಬೋದು.
ರಾಹುಲ್ ಗಾಂಧಿ ಪ್ರಧಾನಿ ಆದರೆ ದಿವಾಳಿ ಆಗ್ಬೋದು. ಅಲ್ಲಿ ಅವ್ರು ತೋರಿಸ್ಬೋದಲ್ಲ, ಹೇಳ್ಬೋದಲ್ಲ, ಇವತ್ತು ನಮ್ಮ ರಾಜ್ಯ ನಮ್ಮ ರಾಷ್ಟ್ರದಲ್ಲಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಅಂತ ಹೇಳ್ಕೊಳ್ಬೋದಲ್ಲ. ಹೇಳಿದ್ರೆ ಓಟೇ ಹಾಕಲ್ಲ ಇನ್ನು ಜನರು. ಹಾಂ, ಪ್ರಕಾಶ್ ಪೂಜಾರಿ ಅಂದರೆ.
thank you sir. ತಮ್ಮ ಹೆಸರು? Prakash Poojary. Thank you sir. Lok Sabha ಚುನಾವಣೆ ನಡೀತಾ ಇದೆ, ಹಾಗಾಗಿ ನಮ್ಮೊಂದಿಗೆ ನಮ್ಮ ಇಲ್ಲಿಯ ಟ್ಯಾಕ್ಸಿ ಟ್ಯಾಕ್ಸಿ ಅವರಿದ್ದಾರೆ ನಮ್ಮೊಂದಿಗೆ. ಸರ್, ಈಗ ಉಡುಪಿಯಲ್ಲಿ ಈ ಬಾರಿ udupi chikkamagaluru ಲ್ಲಿ ಬಿಜೆಪಿಯಿಂದ kota srinivas poojary ಸ್ಪರ್ಧೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸಿಂದ jayaprakash hegde ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಿಮ್ಮ ಅನಿಸಿಕೆಯ ಪ್ರಕಾರ ಮತದಾರರ ಒಲವು ಯಾರ ಪರವಾಗಿ ಹೆಚ್ಚಾಗಿದೆ?
kota srinivas poojary.
kota srinivas poojary ಗೆಲ್ತಾರೆ ಅಂತ ತಾವು ಹೇಳ್ತೀರಿ, ಅಂದರೆ ಯಾವ ಹಿನ್ನೆಲೆಯಲ್ಲಿ ತಾವು ಹೇಳ್ತೀರಿ?
ಅಲ್ಲ, ಹಿಂದುತ್ವದ ಹಿನ್ನೆಲೆಯಲ್ಲಿ ಮತ್ತು ಬಿ ಜೆ ಪಿ ಈ ಸರ್ತಿ ಬರದಿದ್ದರೆ ದೇಶ ಉಳಿಬೇಕಾದ್ರೆ ಬಿ ಜೆ ಪಿಗೆ ಓಟ್ ಹಾಕಬೇಕು.
ರಾಜ್ಯ ಸರ್ಕಾರ ಕೆಲವೊಂದು ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದು ಬಡವರಿಗೆ ತುಂಬ ಉಪಯೋಗ ಆಗಿದೆ ಅಂತ ಕೆಲವು ಮಾತಿದೆ. ಈ ಬಗ್ಗೆ ಇಲ್ಲಿ ಅದು ಅಂತ ಒಂದು ಪ್ಲಸ್ ಪಾಯಿಂಟ್ ಇಲ್ಲಿ ವರ್ಕೌಟ್ ಆಗುತ್ತಾ?
ಬಡವರಿಗೆ ಉಪಯೋಗ ಆಗಿದೆ. ದುಡಿಯೋರು ದುಡಿತಾನೆ ಇರೋದು, ಕೂತ್ಕೊಂಡು ತಿನ್ನುವನ್ ಕೂತ್ಕೊಂಡು ತಿಂತಾ ಇರೋದು, ಎಲ್ಲರೂ ದುಡಿಯೋ ಹಾಗೆ ಆಗಬೇಕು.
ಹಾಗಾದ್ರೆ ಇಲ್ಲಿ ಜಾತಿಯ ಲೆಕ್ಕಾಚಾರ ಏನು ನಡೆಯುವುದಿಲ್ಲ ಅಂತ ತಾವು ಹೇಳುದು?
ಖಂಡಿತ ನಡೆಯೋದಿಲ್ಲ,
ಫ್ರೀ ಬಸ್ ಮಾಡಿದರೆ ನಮಗೆ ಟ್ಯಾಕ್ಸಿಯವರಿಗೆ ತುಂಬ ಲಾಸ್. ದೂರ ದೂರ ಬಾಡಿಗೆ ಸಿಗ್ತದೆ, ಆದರೆ ಈಗ ಬಾಡಿಗೆ ಒಂದು ಸಹ ಇಲ್ಲ.
ಅಂದರೆ ಆ ಗ್ಯಾರಂಟಿಯಿಂದಾಗಿ ತುಂಬ ಜನರಿಗೆ ಉಪಕಾರವಾಗಿದೆ, ಉಪದ್ರವವಾಗಿದೆ.
ಟ್ಯಾಕ್ಸಿಯವರಿಗೆ ವೆಹಿಕಲ್ನವರಿಗೆಲ್ಲ ಕಂಪ್ಲೀಟ್ ಬರ್ಬಾದ್ ಮಾಡಿಬಿಟ್ಟಿದ್ದಾರೆ ಸಿದ್ದರಾಮಯ್ಯ. ಹೌದು.
ತುಂಬ ನಷ್ಟ ಆಗಿದೆ ನಮಗೆ. ರಿಟರ್ನ್ ಎಲ್ಲ ಬರುವಾಗ ಸೀಟ್ ಆಗ್ತಿತ್ತು ಮುಂಚೆ, ಈಗ ಸೀಟ್ ಆಗೋದಿಲ್ಲ. ಗೌರ್ಮೆಂಟಲ್ಲಿ ಫ್ರೀ ಇದೆ, ಅದರಲ್ಲಿ ಫ್ರೀಯಲ್ಲೇ ಬರ್ತಾರೆ ಅವರು. ಬಸ್ಸಿನ ಚಾರ್ಜ್ ಕೊಟ್ಟರು ಟ್ಯಾಕ್ಸಿಯಲ್ಲಿ ಬನ್ನಿ ಹೇಳಿದರೆ ಬರುವವರು ಇಲ್ಲ. ಮುಂಚೆ ಎಲ್ಲ ನಾವು ಶಿವಮೊಗ್ಗ ಹೋದರೆ ಕಲೆಕ್ಷನ್ ಮಾಡ್ಕೊಂಡು ಬರ್ತಿದ್ವಿ. ಒಂದು ಫ್ಯಾಮಿಲಿ ಇದ್ದರೆ ನಮಗೊಂದು ಐನೂರು ಆರುನೂರು ಕಲೆಕ್ಷನ್ ಆಗ್ತಿತ್ತು. ಈಗ ಅದು ಆಗೋದಿಲ್ಲ. ಅಂದರೆ ಒಬ್ಬರು ಒಬ್ಬರು ಮಹಿಳೆಯರಿದ್ದರೂ ಕೂಡ ಅವ್ರು ಗೌರ್ಮೆಂಟ್ ಬಸ್ಸಲ್ಲೇ ನೋಡಿ ಬರ್ತಾರೆ, ಫ್ರೀ ಆಗ್ತದೆ.
ಒಂದು ನಿಮಿಷ, ಅಲ್ಲ ಯಾರು ಗೆಲ್ಬೋದು ಅಂತ?
ಶ್ರೀನಿವಾಸ್ ಪೂಜಾರಿ.
ಶ್ರೀನಿವಾಸ್ ಪೂಜಾರಿ ಗೆಲ್ತಾರೆ ಅಂತ ನಿಮ್ಮದು ಕೂಡ ಸೇಮ್ ಅಭಿಪ್ರಾಯ?
ಸೇಮ್ ಅಭಿಪ್ರಾಯ.
ಅಂದರೆ ಹೆಚ್ಚಾಗಿ ಈ ನಮ್ಮ ಕಾರು ಚಾಲಕ ಮಾಲಕರು ಹೆಚ್ಚಾಗಿ ಅವರಿಗೊಂದು ನೋವಿದೆ, ಏನಂತ ಹೇಳಿದ್ರೆ ಈ ಸರ್ಕಾರದ ಫ್ರೀ ಗ್ಯಾರಂಟಿ ಯೋಜನೆಯಿಂದ ಅವರ ಒಂದು ಆದಾಯಕ್ಕೆ ತುಂಬ ಪೆಟ್ಟು ಬಿದ್ದಿದೆ, ಹಾಗೆ ಅವರಿಗೆ ಸಿಗುವಂಥ ಬಾಡಿಗೆ ಕೂಡ ಬೇರೆ ಬೇರೆ ರೀತಿಯಲ್ಲಿ ವ್ಯತಿರಿಕ್ತವಾಗಿ ಅದು ಹೋಗ್ತಾ ಇದೆ ಅಂತ. ಹಾಗಾಗಿ ತಮ್ಮ ಅಭಿಪ್ರಾಯಕ್ಕೆ ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರು?
ಸುಬ್ರಾಯ ಹನುಮಂತನೇ.
ಸುಬ್ರಾಯ ಹನುಮಂತ ನಾಯಕ್. ಉಡುಪಿಯಲ್ಲಿ ಬಿಜೆಪಿಯಲ್ಲಿ kota srinivas poojary, ಕಾಂಗ್ರೆಸ್ನ jayaprakash hegde ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿಯ ಫಲಿತಾಂಶ ಬರ್ಬೋದು?
ನಮ್ಮ kota srinivas poojary.
kota srinivas poojary ಗೆಲ್ತಾರೆ ಅಂತ ತಾವು ಹೇಳ್ತೀರಿ. ಇಲ್ಲಿ ಜಾತಿ ಆಧಾರ ನಡೀತಾ ಅಥವಾ ಹಿಂದುತ್ವದ ಆಧಾರ ನಡೀತಾ?
ನಾವು ಸರ್ ಹಿಂದುತ್ವ ಆಧಾರ ಮಾಡಿ.
ಅಂದ್ರೆ ಏನು ಪ್ರಬಲ ಪೈಪೋಟಿ ಇಲ್ಲ ಅಂತ ತಾವು ಹೇಳ್ತೀರಿ?
ನಾವು ಒಂದೇ ಒನ್ ವೇ ಆರ್ಮಿನಿ, ಅವರೇ ಬರೋದು ಸರ್.
ಕೋಟ ಗೆಲ್ತಾರೆ ಅಂತ ಹೇಳ್ತೀರಿ. Okay sir, thank you. Udupi Chikkamagaluru Lok Sabha ಕ್ಷೇತ್ರ ಚುನಾವಣಾ ಕಾವು ರಂಗೇರ್ತಾ ಇದೆ. ಸರ್, ತಮ್ಮ ಹೆಸರು? ಸುದರ್ಶನ್. ಉಡುಪಿಯಲ್ಲಿ ಬಿಜೆಪಿಯಲ್ಲಿ kota srinivas poojary ಅವರು ನಿಂತಿದ್ದಾರೆ, ಹಾಗೆ ಕಾಂಗ್ರೆಸ್ನಲ್ಲಿ jayaprakash hegde ನಿಂತಿದ್ದಾರೆ. ಈಗ ಮತದಾರರ ಒಲವು ಹೇರಿ ಯಾವ ರೀತಿ ಇದೆ ಇಲ್ಲಿ?
kota srinivas poojary.
kota srinivas poojary ಅವರು ಗೆಲ್ತಾರೆ ಅಂತ ಹೇಳ್ತೀರಿ, ಯಾಕೆ ಅಂತ ಕೇಳ್ಬೋದಾ?
ಅಭಿವೃದ್ಧಿ ಪರ, ಅಭಿವೃದ್ಧಿ ಪರ ಮತ್ತು ಹಿಂದುತ್ವ ಪರ, ಹಿಂದುತ್ವ ಪರವಾಗಿ.
ಹಿಂದುತ್ವದ ಪರದ ಒಲವಿದೆ ಅಂತ ಹೇಳಿದೆ. ಆ ರೀತಿ ಅಂದರೆ ಇಲ್ಲಿ ಬಿಜೆಪಿ ಯಾವುದೇ ಒಂದು ತೊಂದರೆ ಇಲ್ಲದೆ ಗೆಲ್ತದೆ ಅನ್ನುವಂಥ ವಿಶ್ವಾಸ ತಮಗಿದೆ. Okay, thank you sir. ತಮ್ಮ ಹೆಸರು?
ಯಶೋಧರ್. ಓಕೆ. ಉಡುಪಿಯಲ್ಲಿ ಬಿಜೆಪಿಯಲ್ಲಿ kota srinivas poojary ಇದ್ದಾರೆ, ಕಾಂಗ್ರೆಸ್ನಲ್ಲಿ jayaprakash hegde ಇದ್ದಾರೆ. ಯಾರು ಗೆಲ್ಬೋದು?
Fifty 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 fifty
Fifty fifty ಅಲ್ಲ, ನಿಮ್ಮ ಒಲವು ಯಾವ ಯಾರಪ್ಪ?
ನನ್ನ ಪ್ರಕಾರ ಇಬ್ಬರಿಗೂ ಸಹ ಚಾನ್ಸ್ ಉಂಟು ವಿನ್ ಆಗಲಿಕ್ಕೆ. ಫಿಫ್ಟಿ ಫಿಫ್ಟಿಯಲ್ಲಿದ್ದಾರೆ ಇಬ್ಬರು ಸಹ. ಅಂದರೆ jayaprakash hegde ಸಹ ಒಳ್ಳೆ ಜನವೇ, ಆ ಮುಂಚೆ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಶ್ರೀನಿವಾಸ್ ಪೂಜಾರಿ ಸಹ ಒಳ್ಳೆ ಜನನೇ. ಅದರಿಂದ ಫಿಫ್ಟಿ ಫಿಫ್ಟಿಯಲ್ಲಿ ಉಂಟು.
ನಿಮ್ಮ ಮಿತ್ರರು ಹೇಳ್ತಿದ್ದಾರೆ ಕಾಂಗ್ರೆಸ್ನವರು ಜಂಪಿಂಗ್ ಸ್ಟಾರ್ ಅಂತ.
ಹೇಳಲಿಕ್ಕಾಗುದಿಲ್ಲ, ಅದೌದು. ಆದರೆ ಪಕ್ಷ ಚೇಂಜ್ ಮಾಡಿದರು, ಆದರೆ ಹೇಳಲಿಕ್ಕಾಗುದಿಲ್ಲ. ಜನ ಜನ ಆಯ್ಕೆ ಮಾಡ್ತಾರಲ್ಲ, ಯಾರನ್ನು ಆಯ್ಕೆ ಮಾಡುವಂಥ ಜನರಿಗೆ ಗೊತ್ತುಂಟಲ್ಲ. ಮುಂಚೆ ಇವರು ಒಂದು ಎರಡು ಸಲ ವಿನ್ ಆದ್ರಲ್ಲ, ಯಾರು ಶೋಭಾ ಕರಂದ್ಲಾಜೆ ಅವರು, ಏನು ಅವರೇನು ಇಲ್ಲಿ ಕೆಲಸ ಮಾಡಲಿಲ್ಲ, ಇನ್ನು ನೋಡಬೇಕು.
ಇಲ್ಲ, ಈಗ ಕರಾವಳಿ ಜಿಲ್ಲೆ ಅಂತ ಹೇಳುವಾಗ ಒಂದು ಹಿಂದುತ್ವದ ನೆಲೆಯಲ್ಲಿರುವಂಥ ಜಿಲ್ಲೆ ಅಂತ ಹೇಳ್ತಾರೆ. ಇಲ್ಲಿ ಫಿಫ್ಟಿ ಫಿಫ್ಟಿ ಅನ್ನೋ ಮಾತಿಲ್ಲ ಅಂತ ಹೆಚ್ಚಿನವರ ಅಭಿಪ್ರಾಯ ಇದೆ. ಅದಕ್ಕೆ ಮತ್ತೆ
ಅದರ ಅದು ಹೇಳಿದ್ದು ನೀವು ಸರಿ, ಆದರೆ ಈ ಈ ಎಲೆಕ್ಷನ್ನ ಬಗ್ಗೆ ಹೇಳೋದಾದರೆ ನನ್ನ ಅನಿಸಿಕೆ ಒಂದು ಫಿಫ್ಟಿ ಫಿಫ್ಟಿಯಲ್ಲಿ ಉಂಟು. ಮತ್ತು ಜನರ ಅಭಿಪ್ರಾಯ ಏನು ಹೇಳಲಿಕ್ಕಾಗೋದಿಲ್ಲ.
Okay sir, thank you. Lok Sabha ಚುನಾವಣೆ ನಡೀತಾ ಇದೆ. ಬಿಜೆಪಿಯಿಂದ kota srinivas poojary ಇದ್ದಾರೆ, ಕಾಂಗ್ರೆಸ್ನಲ್ಲಿ jayaprakash hegde ಇದ್ದಾರೆ. udupi chikkamagaluru ಲ್ಲಿ ಯಾರ ಪರ ಮತದಾರರ ಒಲವಿದೆ?
ಇದು ಬಿ ಜೆ ಪಿಯೇ.
ಬಿಜೆಪಿ ಗೆಲ್ತದೆ ಅಂತ ತಾವು ಹೇಳ್ತೀರಿ, ಅಂದ್ರೆ ಯಾವ ಆಧಾರದಲ್ಲಿ?
ಗ್ಯಾರಂಟಿ. ಯಾವ್ದಾದ್ರು ಒಳ್ಳೆ ಕೆಲಸ ಮಾಡ್ತಾರೆ ಇಲ್ಲಿ ಉಡುಪಿಯಲ್ಲಿ, ಏನು ತೊಂದರೆ ಇಲ್ಲ ನಮಗೆ. ಬಿ ಜೆ ಪಿ ಬಂದರೆ ಒಳ್ಳೆಯದು.
Thank you sir. ಇಲ್ಲಿ udupi chikkamagaluru ಲ್ಲಿ ಬಿಜೆಪಿ ಗೆಲ್ಲುತ್ತಾ ಕಾಂಗ್ರೆಸ್ ಗೆಲ್ಲುತ್ತಾ?
ಯಾವುದು udupi chikkamagaluru ಜಾಸ್ತಿ ಕಾಂಗ್ರೆಸ್ ಗೆಲ್ಬೋದು.
ಹಾ, ಉಡುಪಿಯಲ್ಲಿ ಕಾಂಗ್ರೆಸ್ ಗೆಲ್ತದೆ ಅಂದ್ರೆ ಯಾವ ಆಧಾರ?
ಅಂದರೆ ಅವರು ಗ್ಯಾರಂಟಿ ಅಂತ ಹೇಳಿದರೆ ಅದು ಗ್ಯಾರಂಟಿ ಮಾಡಿದಾರಲ್ಲ, ಅದೊಂದು ನಮ್ಮ ವಿಶ್ವಾಸ. ಮತ್ತು ಬೆ ಯಾರು ಬಿ ಜೆ ಪಿಯವರು ಎಂತ ನಮ್ಮ ಬಡವರಿಗೆ ಅಂತ ಇದು ಮಾಡಲಿಲ್ಲ, ಅವರಿಗೆ ಅದು ಎರಡು ಸಾವಿರ ಇದು ಹಣ ಎಲ್ಲ ಕೊಟ್ಟಿದ್ದಾರಲ್ಲ.
Lok Sabha ಚುನಾವಣೆ ನಡೀತಾ ಇದೆ. ಉಡುಪಿಯಲ್ಲಿ ಬಿಜೆಪಿಯಲ್ಲಿ kota srinivas poojary, ಕಾಂಗ್ರೆಸ್ನಲ್ಲಿ jayaprakash hegde ನಿಂತಿದ್ದಾರೆ. ನಿಮ್ಮ ಪ್ರಕಾರ ಯಾರು ಯಾರು ಗೆಲ್ಬೋದು?
kota srinivas
kota srinivas poojary ಗೆಲ್ತಾರೆ ಅಂತ ಹೇಳ್ತಾರೆ ಹೇಳ್ತಾ ಇದ್ದೀರಿ ನೀವು. ಅಂದ್ರೆ ಯಾವ ಆಧಾರದ ಮೇಲೆ?
ಅವರು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಸಜ್ಜನ ವ್ಯಕ್ತಿ.
ಅಂದ್ರೆ ಕಾಂಗ್ರೆಸ್ನಿಂದ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತೀರಾ ತಾವು?
ಅಭಿವೃದ್ಧಿ ಆಗಿ ಆಗಿ ಆಗಿದೆ, ಆದರೆ ಬಿ ಜೆ ಪಿ ಇರುವಾಗಲೇ ಅಭಿವೃದ್ಧಿ ಆಗಿ ಜಾಸ್ತಿ ಆಗಿದೆ. ಮತ್ತು ನಮಗೆ ಮೋದಿ ಬೇಕು.
ಇಲ್ಲಿಗೆ udupi ಚಿಕ್ಕಮಗಳೂರಲ್ಲಿ ಜಾತಿ ಆಧಾರ ನಡೆಯುತ್ತಾ, ಹಿಂದುತ್ವದ ನೆಲೆ ನಡೆಯುತ್ತಾ?
ಹಿಂದುತ್ವದ ನೆಲೆ ನಡೀತದೆ, ಹಿಂದುತ್ವದ ನೆಲೆ ನಡೀತದೆ.
ಇದೀಗ ಕಾಂಗ್ರೆಸ್ನಿಂದ jayaprakash hegde, ಬಿಜೆಪಿಯಲ್ಲಿ kota srinivas poojary ನಿಂತಿದ್ದಾರೆ. ಈ ಬಾರಿ ಚುನಾವಣೆ ಯಾವ ರೀತಿಯ ಫಲಿತಾಂಶ ಬರ್ಬೋದು ಇಲ್ಲಿ?
ಏನು ಸರ್, ಈ ಕಡೆ ಎಲ್ಲ ಫುಲ್ಲು ಬಿ ಜೆ ಪಿ ಬೆಲ್ಟೆ, ಅದೇ ಬರ್ಬೋದು.
ಬಿಜೆಪಿ ಗೆಲ್ತೆ ಎನ್ನುವಂಥ ವಿಶ್ವಾಸ ಇದೆ ತಮಗೆ. ಅಂದ್ರೆ ಇಲ್ಲಿ ಜಾತಿ ಆಧಾರ ನಡೆಯುತ್ತಾ ಅಥವಾ ಹಿಂದುತ್ವದ ಸಿದ್ಧಾಂತ ನಡೆಯುತ್ತಾ?
ನನ್ಗೆ ಗೊತ್ತಿದ್ದಂಗೆಲ್ಲ ಎಜುಕೇಟೆಡ್ ಪರ್ಸನ್ ನೋಡಿನೇ ಹಾಕ್ತಾರೆ. ಜಾತಿ ಇದೆಲ್ಲ ಆದಷ್ಟು ಕಮ್ಮಿನೇ ಆಗಿದೆ ಈಗ. ಹಾಂ.
Okay sir, thank you. ಉಡುಪಿಯಲ್ಲಿ Lok Sabha ಚುನಾವಣೆಗೆ ಬಿಜೆಪಿಯಿಂದ kota srinivas poojary, ಕಾಂಗ್ರೆಸ್ನಿಂದ jayaprakash hegde ಸ್ಪರ್ಧೆ ಮಾಡ್ತಾ ಇದ್ದಾರೆ. ಉಡುಪಿಯಲ್ಲಿ ಒಂದು ಯಾವ ರೀತಿಯ ಫಲಿತಾಂಶ ಬರ್ಬೋದು ಅಂತ ತಮಗೆ ಅನಿಸ್ತಾ ಇದೆ?
ಅದು ಬಿ ಜೆ ಪಿ ಈ ಸರಿ.
ಬಿಜೆಪಿ ಬರ್ತದೆ ಅಂದ್ರೆ ತಾವು ಯಾವ ಒಂದು ಆಧಾರದಲ್ಲಿ ಹೇಳ್ತಾ ಇದ್ದೀರಿ?
ನಮ್ಮ ಮೇಲೆ ಇದ್ದಾರಲ್ಲ ನಮ್ಮ ನರೇಂದ್ರ ಮೋದಿ, ಹಾಂ, ಅವರೇ ಬರಬೇಕು.
ಹಾಗಾದ್ರೆ ಸರ್ಕಾರದ ಯಾವುದೇ ಗ್ಯಾರಂಟಿಗಳು ಇಲ್ಲಿ ವರ್ಕೌಟ್ ಆಗುದಿಲ್ಲ ಅಂತ ಹೇಳೋದಾ?
ವರ್ಕೌಟ್ ಇಲ್ಲಿ ಆಗೋದಿಲ್ಲ ಏನಿದ್ರೆ ಸಹ, ಅದೆಲ್ಲ ಆ ಸೈಡಲ್ಲಿ. ಇಲ್ಲಿ ಅದರದ್ದು ಬಗ್ಗೆ ಏನು ಇಲ್ಲ ಇಲ್ಲ.
Udupi Chikkamagaluru ಮತದಾರರ ಒಂದು ಅಭಿಪ್ರಾಯವನ್ನು ನಾವು ಸಂಗ್ರಹ ಮಾಡ್ತಾ ಇದ್ದೇವೆ. ಆ, ನಮ್ಮೊಂದಿಗೆ ಸರ್, ತಮ್ಮ ಹೆಸರು? ಕೃಷ್ಣ. ಓಕೆ, ಉಡುಪಿಯಲ್ಲಿ ಬಿಜೆಪಿಯಿಂದ kota srinivas poojary, ಕಾಂಗ್ರೆಸ್ನಿಂದ jayaprakash hegde ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿಯ ಫಲಿತಾಂಶ ಬರ್ಬೋದು ಅಂತ ತಮ್ಗೆ ಅನಿಸ್ತಾ ಇದೆ?
ನಮ್ಮ ಲೆಕ್ಕದಲ್ಲಿ ಬಿ ಜೆ ಪಿ ಬರ್ತದಂತ ಸಂಶಯ ಉಂಟು.
ಬಿಜೆಪಿ ಬರ್ತದೆ ಅಂತ ತಾವು ಹೇಳ್ತೀರಿ. ಅಂದ್ರೆ ಆ, ಯಾವ ಆಧಾರ ಸರ್?
ಬರಬಾರ್ದು ಅಂತ ಹೇಳಿಲ್ಲ, ಅವರೇ ಜಾಸ್ತಿ. ದಕ್ಷಿಣ ಕನ್ನಡ ಜಿಲ್ಲೆ ಬರೋದೇ ಬಿ ಜೆ ಪಿ ಜಾಸ್ತಿ. ದಕ್ಷಿಣ ಕನ್ನಡ.
ಅಂದ್ರೆ ಈಗ ರಾ- ರಾಜ್ಯ ಸರ್ಕಾರ ಕೆಲವೊಂದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ಆ, ಈ ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಿ?
ಗ್ಯಾರಂಟಿ ಇನ್ನು ಸ್ವಲ್ಪ ಸಮಯದಲ್ಲಿ ಇಲ್ಲ, ಎಲ್ಲ ಗೌರ್ಮೆಂಟ್ ಎಲ್ಲ ದಿವಾಳಿ ಆಗಿದೆ, ಇನ್ನು ಬರ್ಬಾರ್ದಾಗ್ತದೆ. ಹಾಂ,
ಹಾಗಾದ್ರೆ udupi ಚಿಕ್ಕಮಗಳೂರಲ್ಲಿ ಯಾವುದೇ ದೊಡ್ಡ ಫೈಟ್ ಇಲ್ಲ ಅಂತ ತಾವು ಹೇಳುದು?
ಹೌದೌದು ಹೌದೌದು, ಬಿ ಜೆ ಪಿ ಬರ್ತದಂತ ಗ್ಯಾರಂಟಿ. ಜನ ಯಾವ ಎಲ್ಲೇ ಎಲ್ಲಿ ಹೋಗಿ ನೀವು ಟಿ ವಿಯವ್ರು ಸಹ, ನಿಮ್ಮ ಚ ಬೆಂಗಳೂರು ಗಿಂಗ್ಳೂರು ಎಲ್ಲಿ ಹೋದರೆ ಸಹ ಯಾರು ಹೇಳಿದ್ರೆ ಮೋದಿ ಮೋದಿ.
Lok Sabha ಚುನಾವಣೆ ಸಮೀಪಿಸ್ತಾ ಇದೆ, ಹಾಗಾಗಿ ಎಲ್ಲ ಕಡೆ ಚುನಾವಣೆ ಒಂದು ರಂಗು ಏರ್ತಾ ಇದೆ. ಆ, ಉಡುಪಿಯಲ್ಲಿ ನಾವಿದ್ದೇವೆ. ಆ, ಇಲ್ಲಿ ಬ್ಯಾಂಗ್ಳೂರಿಂದ ಬಂದಂತ ಒಂದು ಆ, ಯಾತ್ರಿಗಳಿದ್ದಾರೆ ನಮ್ಮೊಂದಿಗೆ. ಮೇಡಮ್ ನಮಸ್ತೆ, ತಮ್ಮ ಹೆಸರು? ರಾಧಿಕಾ ಮೇಡಮ್. ತಾವೆಲ್ಲಿಯವರು? ಬ್ಯಾಂಗ್ಳೂರ್. ಈ ಬಾರಿ Lok Sabha ಚುನಾವಣೆ ನಡೀತಾ ಇದೆ, ಹಾಗೆ ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೋದು ಅಂತ ತಮ್ಗೆ ಅನಿಸ್ತಾ ಇದೆ?
ಯಾವ ಪಕ್ಷ ಬಂದರೂ ಯಾರು ಏನೂ ಮಾಡಲ್ಲ. ಸೊ ಯಾವ ಪಕ್ಷ ಬಂದರೂ ಓಕೆ.
ಅಲ್ಲ, ತಮ್ಮ ಅನಿಸಿಕೆ ಪ್ರಕಾರ ಯಾವ ಪಕ್ಷ ಆಡಳಿತಕ್ಕೆ ಬರ್ಬೋದು ಅಂತ ಅನಿಸ್ತಾ ಇದೆ?
B J P.
ಅಂದ್ರೆ ಯಾವ ಆಧಾರದ ಮೇಲೆ ಬಿಜೆಪಿ ಬರುತ್ತೆ ಅಂತ ತಾವು ಹೇಳ್ತೀರಿ?
ಮೋದಿ ಮಾಡಿರೋ ಕೆಲಸ ಮೇಲೆ.
ಅಂದ್ರೆ ಬೇರೆ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳೆಲ್ಲ ಇದೆ, ಅದೆಲ್ಲ ಈ Lok Sabha ಎಲೆಕ್ಷನ್ಗೆ ವರ್ಕೌಟ್ ಆಗಲ್ಲ ಅಂತ ಹೇಳ್ತೀರಾ?
May be.
ಜನಗಳು ಯೋಚನೆ ಮಾಡಬೇಕು, ಗ್ಯಾರಂಟಿ ಎಷ್ಟು ವರ್ಷ ಕೊಡ್ತಾರೆ ಅಂತ ಹೇಳಿ ಯೋಚನೆ ಮಾಡಿ ವೋಟ್ ಮಾಡಬೇಕು ಅಷ್ಟೇನೆ.
ಮೇಡಮ್ ಏನು ಹೇಳ್ತೀರಿ? ಯಾವ್ದು ಬರುತ್ತೆ?
ನಮ್ದು ಅದೇ ಮೋದಿಗೆ.
ಮೋದಿಗೆ. Lok Sabha ಚುನಾವಣೆ ನಡೀತಾ ಇದೆ. ಮೇಡಮ್, ಈ ಬಾರಿ ಆ, ದೇಶದಲ್ಲಿ ಯಾವ ಪಕ್ಷ ಆಡಳಿತಕ್ಕೆ ಬರ್ಬೋದು ಅಂತ ತಮ್ಗೆ ಅನಿಸ್ತಾ ಇದೆ?
ಬಿ ಜೆ ಪಿಯವ್ರು ಬರ್ಬೋದು.
ಬಿಜೆಪಿ ಅವ್ರು ಬರ್ಬೋದು ಅಂತ ಅಂದ್ರೆ ಯಾವ ಒಂದು ಯೋಚನೆಯಲ್ಲಿ ತಾವು ಹೇಳ್ತಾ ಇದ್ದೀರಿ?
ಈಗ ಎಲ್ಲ ಕಡೆನೂ ಇದನ್ನಾಗಿದೆ, ಅಭಿವೃದ್ಧಿ ಆಗಿದೆ, ಹಾಗೆ ಬಿ ಜೆ ಪಿ ಬರ್ಬೋದು.
ಅಂದ್ರೆ ಗ್ಯಾರಂಟಿಗಳೆಲ್ಲ ವರ್ಕೌಟ್ ಆಗಲ್ವಾ?
ಗ್ಯಾರಂಟಿ ಇಲ್ಲ. ಹಾಗೆ.
Okay, thank you ma'am. Lok Sabha ಚುನಾವಣೆ ನಡೀತಾ ಇದೆ ಸರ್, ಯಾವ ಪಕ್ಷ ಆಡಳಿತಕ್ಕೆ ಬರ್ಬೋದು?
Sir, B J P, Modi. ಹೌದು ಹೌದು, ಏ ಕರೆಕ್ಟ್.
ಓಕೆ, ನಿಮಗೆಲ್ಲ ಓಟಿಲ್ಲ, ಯಾರು ವಿನ್ ಆಗ್ತಾರೆ?
Modi.
Modi.
B J P. B J P.
Madam, ಈ ಸಲ ಚುನಾವಣೆ ನಡೀತಾ ಇದೆ, ಯಾವ ಪಕ್ಷ ಆಡಳಿತಕ್ಕೆ ಬರ್ಬೋದು?
B J P.
B J P. Sir, Lok Sabha ಚುನಾವಣೆ ನಡೀತಾ ಇದೆ, ಯಾವ ಪಕ್ಷ ಆಡಳಿತಕ್ಕೆ ಬರ್ಬೋದು?
B J P.
B J P ಬರುತ್ತೆ ಅಂದ್ರೆ ಯಾವ ಆಧಾರದಲ್ಲಿ ಹೇಳ್ತಾ ಇದ್ದೀರಿ?
Um, they have a lot of, done a lot of development work since last like ten years. Uh, so I have been, uh, especially the all the central government and agencies, they have been uh, doing a phenomenal job. Um, so I have been traveling a lot. I have seen, like, for the last twenty years, I have been traveling through railways. The amount of cleanliness, the kind of services that railway has improved in the last ten years, uh, you could not even dream of in the uh, ten years before that, maybe before two thousand fifteen. Okay, I think it started in two thousand fifteen where the cleanliness, मतलब जो uh, clean karne ka hai sab railway services and all that. It started that that time. So I think it's uh, really good work. Second, I think uh, most important thing is economy. So the economy has already grown like five times. Uh, it was at twenty-five thousand, Nifty was at twenty-five thousand in uh, two thousand fifteen or something, and now it's seventy-five thousand just reached yesterday. So, um, and the kind of uh, boost they are giving to the startup culture is uh, amazing. So uh, I have my own startup, so I know what is the kind of support or what is the kind of improvement in the environment that has happened, even though there is not much support or happening right now, but the environment that has been developed for uh, you know uh, running the startups and all, it's very good. So I think that all those things are picking up, and uh, if the government com- continues for another five years, I think we are going to uh, be uh, third largest economy in the world.
You from which constituency?
So I'm from Goa actually, uh, <laughs> but uh, I am born and bro- born in Karnataka. So Karnataka native. Yeah, thank you.
Okay madam, ಈ ಸರಿ Lok Sabha ಚುನಾವಣೆ ನಡೀತಾ ಇದೆ, ಯಾವ ಪಕ್ಷ ಆಡಳಿತಕ್ಕೆ ಬರ್ಬೋದು?
ಬಿಜೆಪಿ.
ಬಿಜೆಪಿ ಬರುತ್ತೆ.
ಕನ್ನಡ ಬಿಜೆಪಿನ.
ಮೇಡಮ್, ಅಂದ್ರೆ ಬಿಜೆಪಿ ಬರುತ್ತೆ ಅಂತ ಒಂದು ಯಾವ ಒಂದು ಯೋಚನೆಯಲ್ಲಿ ತಾವು ಹೇಳ್ತಾ ಇದ್ದೀರಿ?
ಬರುತ್ತೆ, ಬರಲೇಬೇಕು. ಯಾಕೆಂದರೆ ಮೋದಿ ಇಷ್ಟು ವರ್ಷ ಯಾರೂ ಸಾಧಿಸದಿದ್ದನ್ನು ಈಗ ಮೋದಿ ಸಾಧಿಸಿದ್ದಾರೆ, ಮಾಡ್ತಾ ಇದ್ದಾರೆ.
ಹಾಗಾದ್ರೆ ಕಳೆದ ಹತ್ತು ವರ್ಷದ ಮೋದಿ ಆಡಳಿತ ತಮಗೆ ಸಂಪೂರ್ಣ ಒಪ್ಪಿಗೆ ಇದೆ?
ಹಾಂ.
Okay, thank you sir. ಈ ಬಾರಿ Lok Sabha ಚುನಾವಣೆ ನಡೀತಾ ಇದೆ, ಯಾವ ಪಕ್ಷ ಆಡಳಿತಕ್ಕೆ ಬರ್ಬೋದು?
ಹಾಂ, ಬಿ ಜೆ ಪಿ വരണം.
ಬಿಜೆಪಿ ಬರುತ್ತೆ.
ಹಾಂ, ಮೋದಿ വരണം.
Modi. Okay, thank you. From Kerala. Thank you sir. Lok Sabha ಚುನಾವಣೆ ನಡೀತಾ ಇದೆ, ಯಾವ ಪಕ್ಷ ಆಡಳಿತಕ್ಕೆ ಬರುತ್ತೆ?
Uh, you, you mean which party I am supporting? I will support B J P for the uh, Karnataka, yes. For the development reasons. Yes.
Sir, Lok Sabha ಚುನಾವಣೆ ನಡೀತಾ ಇದೆ, ಯಾವ ಪಕ್ಷ ಆಡಳಿತಕ್ಕೆ ಬರುತ್ತೆ?
ಯಾರು ಕೆಲಸ ಮಾಡ್ತಾರೆ ಅವರು ವಿನ್ ಆಗಬೇಕು.
ಅಲ್ಲ, ನಿಮ್ಮ ಅನಿಸಿಕೆ ಯಾರು ಬರ್ಬೋದು ಅಂತ?
ಹೇಳಲಿಕ್ಕಿಲ್ಲ, ಈ ಸಲ ಸ್ವಲ್ಪ ಕಾಂಪ್ಲಿಕೇಟೆಡ್ ಉಂಟು.
ಅಂದ್ರೆ ಯಾವ ಒಂದು ಹಿನ್ನೆಲೆಯಲ್ಲಿ ಕಾಂಪ್ಲಿಕೇಟೆಡ್ ಇದೆ ಅಂತ ತಮಗೆ ಭಾವಿಸ್ತಾ ಇದೆ?
ಯಾಕೆಂದರೆ ಟಫ್ ಉಂಟು ಈ ಸಲ, ಆ ಲೆಕ್ಕದಾಗ ಹೇಳ್ತಿದ್ದೆ.
ಅಲ್ಲ, ಕಾರಣ ಯಾವುದು ಅಂತ?
ಕಾರಣ ಮೆಹಂಗಾಯಿ ತುಂಬ, ಬೆಲೆ ಏರಿಕೆ ಎಲ್ಲ ಕಡೆ, ಪೆಟ್ರೋಲು ಇವನ್ ಎಲ್ಲ ಕಡೆಯಲ್ಲೂ ಬೆಲೆ ಏರಿಕೆ ಉಂಟು.
ಹಾ, ಅಂದ್ರೆ ಬೆಲೆ ಏರಿಕೆ. ಅಂದ್ರೆ ಅಭಿವೃದ್ಧಿ,
ಆ ಲೆಕ್ಕದಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್.
ಅಂದ್ರೆ ಅಭಿವೃದ್ಧಿ ಆಗಲಿಲ್ಲ ಹತ್ತು ವರ್ಷದಲ್ಲಿ ಅಂತ ಹೇಳ್ತೀರಿ.
ಅಭಿವೃದ್ಧಿ ಪ್ರಶ್ನೆ ಬರುವುದಿಲ್ಲ ಇಲ್ಲಿ. ಈಗ ನೀವು ಎಷ್ಟು ಬೆಲೆ ಏರಿಕೆ ನೀವು ನೋಡಿದ್ರಿಲ್ಲ, ಒನ್ ಟು ಡಬಲ್ ಐದು ಹತ್ತು ವರ್ಷದಲ್ಲಿ ಒನ್ ಟು ಟು ಫೋರ್ ನಾಲ್ಕು ಪರ್ಸೆಂಟ್ ನಾಲ್ಕು ಅಂದರೆ ನಾನ್ನೂರು ಪರ್ಸೆಂಟ್ವರೆಗೆ ಜಾಸ್ತಿ ಆಗಿರ್ಬೋದು, ಆ ಥರ ಉಂಟು ಬೆಲೆ ಏರಿಕೆ. ಅದೆಲ್ಲ ನೋಡಬೇಕಲ್ಲ ಎಲ್ಲರೂ.
ಆ, ದೇಶಾದ್ಯಂತ Lok Sabha ಚುನಾವಣೆ ನಡೀತಾ ಇದೆ. ಸರ್, ತಮ್ಮ ಹೆಸರು?
ಶಶಿಧರ್ ಶೆಟ್ಟಿ.
ಶಶಿಧರ್ ಶೆಟ್ಟಿ. ಈ ಬಾರಿ ಆ, udupi chikkamagaluru ಇಂದ ಆ, kota srinivas poojary ಹಾಗೆ ಕಾಂಗ್ರೆಸ್ನಲ್ಲಿ ಆ, jayaprakash hegde ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆ, ಯಾವ ಪಕ್ಷ ಗೆಲ್ಬೋದು?
ನಮ್ಮ ಪ್ರಕಾರ ಬಿ ಜೆ ಪಿ ಗೆಲ್ಬೋದು, ಹಾಂ, kota srinivas poojary ಗೆಲ್ದು ಬರ್ಬೋದು ಅಂತ ನಮ್ಮ ಅಭಿಪ್ರಾಯ.
ಅಂದ್ರೆ ಆ, ಇಲ್ಲಿ ಆ, ಯಾವ ರೀತಿಯಾದಂಥ ಒಂದು ವಾತಾವರಣ ಇದೆ?
ವಾತಾವರಣ ಅಂದರೆ ಬಿ ಜೆ ಪಿಗೆ ಒಂದು hundred percent B J P ವಾತಾವರಣ ಕಾಣ್ತಾ ಇದೆ ನಮಗೆ. ಮೋದಿ ಹೆಸರಿನಲ್ಲಿ ತುಂಬ ಎಲ್ಲರೂ ಹೇಳ್ತಾ ಇದ್ದಾರೆ. ಅಂದರೆ ಮೋದಿ ಅಂದರೆ ಎಲ್ರಿಗೂ ಪ್ರಿಯರೇ, ಹಾಗೆ ಹಾಗಾಗಿ ಮೋದಿ ಬರಬೇಕಂತ ಎಲ್ಲರ ಮನಸ್ಸಿನಲ್ಲಿ ಉಂಟು.
ಈಗ ಕಳೆದ ಹತ್ತು ವರ್ಷದ ಬಿಜೆಪಿಯ ಸಾಧನೆಯನ್ನ ಇಲ್ಲಿಯ ಕರಾವಳಿ ಮತದಾರರು ಒಪ್ತಾರೆ ಅಂತ ತಾವು ಭಾವಿಸ್ತೀರಾ?
ಹಾಂ, ಒಪ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಒಪ್ತಾರೆ, ಎಲ್ಲರೂ ಒಪ್ತಾರೆ. ಮತ್ತು ಹಿಂದೂಸಮ್ ನಮಗೆ ಮುಖ್ಯವಾಗಿ ಬೇಕು, ಅದಕ್ಕಾಗಿ ಬಿ ಜೆ ಪಿ ಬರಲೇಬೇಕು ಅಂತೇಳಿ ನಮ್ಮ ಅಭಿಪ್ರಾಯ.
Okay, thank you sir.
ವ್ಯತ್ಯಾಸ ತುಂಬ ಕಾಣ್ತಾ ಇದೆ. Digital India, make in India ಎಲ್ಲ ಆಗ್ತಾ ಇದೆ. ಅಂದರೆ ಬಿ ಜೆ ಪಿ ಅಂದರೆ ಮೋದಿಯವರು ತುಂಬ ಪರಿಶ್ರಮದಿಂದ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಒಟ್ಟಾಗಿ ಅವರಿಗೆ ಈ ಸಲ ಸಹ ಗೆದ್ದು ಒಂದು ಐದು ವರ್ಷ ಪುನಃ ಕೊಟ್ಟರೆ ಅವರು ತುಂಬ ಒಳ್ಳೇದು ಮಾಡ್ಬೋದು ಅಂತ ನಮ್ಮ ಅಭಿಪ್ರಾಯ.
ಈಗ ಕಳೆದ ವಿಧಾನಸಭೆಯ ಚುನಾವಣೆಯ ಫಲಿತಾಂಶ ಬೇರೆ ರೀತಿ ಇತ್ತು, ಅದು ಈ ಈ ಚುನಾವಣೆಗೆ ಎಫೆಕ್ಟ್ ಆಗುತ್ತಾ?
ಬೇರೆ ಹಾಂ, ಅಂದರೆ ಇದರಲ್ಲಿ ಬಿ ಜೆ ಪಿಯಲ್ಲಿ ಗೊಂದಲ ಇತ್ತು, ಆದ ಕಾರಣ ಪಕ್ಷ ಬರಲಿಲ್ಲ.
ಹಾಂ
ಯಡಿಯೂರಪ್ಪನ ಒಂದು ಮತ್ತು ಇವ್ರದ್ದು ಎಲ್ಲ ಕರಾವಳಿಯಲ್ಲಿ ನಳಿನ್ ಕುಮಾರ್ ಕಟೀಲ್ ಹಾಗೆ ಅಂತೇಳಿ ಎಲ್ಲರೂ ಓಟು ಹೋಗುವ ಅದು ಹಂಚಿ ಹೋಯಿತು.
ಹಾಂ ಹಾಂ
ಅದಕ್ಕಾಗಿ ಬಿ ಜೆ ಪಿ ಬರಲಿಲ್ಲ. ಇಲ್ಲಾಂದರೆ B J P hundred percent ಬರ್ತಿತ್ತು.
ರಾಜ್ಯದಲ್ಲಿ ಇಪ್ಪತ್ತೆಂಟರಲ್ಲಿ ಎಷ್ಟು ಕ್ಷೇತ್ರ ಬಿಜೆಪಿ ಗೆಲ್ಬೋದು ಅಂತ ತಮ್ಮ ಅನಿಸಿಕೆ?
ಒಂದು ಇಪ್ಪತ್ತಾದರೂ ಗೆಲ್ಬೋದು.
ಇಪ್ಪತ್ತು ಗೆಲ್.
T V Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.